Welcome to brand Bengaluru. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. ಕರುನಾಡಿನಲ್ಲಿ ಹೆಚ್ಚಿದ ಕಮಲ್ ಕಿಚ್ಚು, ಬೆಂಗಳೂರು ಸೇರಿದಂತೆ ಹಲವೆಡೆ ಪ್ರೊಟೆಸ್ಟು. ತಮಿಳು ನಟನ ವಿರುದ್ಧ ರೊಚ್ಚಿಗೆದ್ದ ಕನ್ನಡಿಗರು. Karnataka ದಲ್ಲಿ ಬ್ಯಾನ್ ಆಗುತ್ತಾ thug life ಸಿನಿಮಾ ಡಿಸ್ಟ್ರಿಬ್ಯೂಟರ್ಗೆ ಶುರುವಾಯಿತು ಟೆನ್ಷನ್. ಕಮಲ್ ವಿರುದ್ಧ ಕೆಂಡವಾದ ನೀರ್ದೋಸೆ ಜಗ್ಗೇಶ್. ಸಿಲಿಕಾನ್ ಸಿಟಿಯಲ್ಲಿ ಮತ್ತೆ ಶುರು ಟೋಯಿಂಗ್ ಕಿರಿಕ್, ಸಿಕ್ ಸಿಕ್ಕಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಹುಷಾರ್. ಸರ್ಕಾರದ ವಿರುದ್ಧ ಬೆಂಗಳೂರು ಮಂದಿ ಫುಲ್ ರಾಕ್. ಶೂಟಿಂಗ್ ನೆಪದಲ್ಲಿ ದಾಸನ ನಯಾ ಪ್ಲಾನ್, ಫಾರಿನ್ ಟ್ರಿಪ್ ಹೋಗೋಕೆ ರೆಡಿಯಾದ ಡೆವಿಲ್ ಟೀಮ್, ಅನುಮತಿ ಕಾಯ್ದಿರಿಸಿದ ಸೆಷನ್ ಕೋರ್ಟ್. ರಾಜ್ಯದಲ್ಲಿ ಹೆಚ್ಚಾದ ಕೋವಿಡ್ ಆತಂಕ, ಸೈಲೆಂಟ್ ಆಗಿಯೇ ಶುರುವಾದ ಡೆಂಗಿ ಆರ್ಭಟ, ವೈರಸ್ಗೆ ಹಾಟ್ಸ್ಪಾಟ್ ಆದ ನಮ್ಮ ಬೆಂಗಳೂರು. ಕನ್ನಡಿಗರನ್ನ ಕೆಣಕಿ ಉಳಿದವರುಂಟೆ. ಕನ್ನಡಕ್ಕೆ ತಮಿಳೇ ತಾಯಿ ಎಂದಿದ್ದ ಕಮಲ್ ಹಾಸನ್ಗೆ ಕೆಚ್ಚೆದೆಯ ಕನ್ನಡಿಗರು ಚಳಿ ಬಿಡಿಸಿದ್ದಾರೆ. ಸೊಕ್ಕಿದ ನಟನಿಗೆ ಸೊಕ್ಕಿಳಿಸಿದ್ದಾರೆ.
ಬೇಷರತ್ತಾಗಿ ಕ್ಷಮೆ ಕೇಳಬೇಕು.
ಬರೋಬ್ಬರಿ 4 ದಶಕಗಳ ನಂತರ ಮಣಿರತ್ನಂ ಹಾಗೂ ಕಮಲ್ ಹಾಸನ್ ಕಾಂಬಿನೇಷನ್ ಚಿತ್ರ thug life ತೆರೆ ಮೇಲೆ ಅಪ್ಪಳಿಸಲು ರೆಡಿಯಾಗಿದೆ. ಆದ್ರೆ Karnataka ದಲ್ಲಿ ಈ ಸಿನಿಮಾ ರಿಲೀಸ್ ಮಾಡದಂತೆ ಕನ್ನಡಿಗರು ಕೆಂಡ ಕಾಡ್ತಿದ್ದಾರೆ. ಅರೆ ಯಾಕೆ ಅಂತೀರಾ? ಒಮ್ಮೆ ಕನ್ನಡಿಗರ ಬಗ್ಗೆ ಕಮಲ್ ಹಾಸನ್ ಏನ್ ಅಂದ್ರು ಅನ್ನೋದನ್ನ ಕೇಳಿ.
இது அந்த ஊரில் இருக்கும் என் குடும்பம், அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும். அதனால் நீங்களும் அதில் உட்படுவீர்கள்.
ಎಸ್, ಕೇಳಿದ್ರಲ್ಲ ಕನ್ನಡ ಭಾಷೆ ಬಗ್ಗೆ ಕಮಲ್ ಆಡಿರುವ ಮಾತುಗಳನ್ನ. ಇದೀಗ ಈ ಹೇಳಿಕೆಯನ್ನ ವಿರೋಧಿಸಿ ಕರುನಾಡಿನ ತುಂಬೆಲ್ಲ ಚರ್ಚೆ ಶುರುವಾಗಿದೆ. ಇಂದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದೆ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿ ಸಿನಿಮಾ ರಿಲೀಸ್ ಮಾಡದಂತೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಕಮಲ್ ಹಾಸನ್ ವಿರುದ್ಧ ಕನ್ನಡಿಗರು ಕೆಂಡ.
thug life ಚಿತ್ರ ರಿಲೀಸ್ ಮಾಡದಂತೆ ಆಗ್ರಹ. ಇನ್ನು ಪ್ರತಿಭಟನೆ ವೇಳೆ ಕಮಲ್ ಹಾಸನ್ ನಟನೆಯ thug life ಚಿತ್ರಕ್ಕೆ ಕರ್ನಾಟಕದಲ್ಲಿ ಥಿಯೇಟರ್ ನೀಡದಂತೆ ಒತ್ತಾಯ ಮಾಡಿದ್ರು. ಜೊತೆಗೆ ಫಿಲಂ ಚೇಂಬರ್ಗೆ ಪ್ರತಿ ನೀಡಿ ಚಿತ್ರ ರಿಲೀಸ್ ಆದ್ರೆ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನ ನೀಡಿದ್ರು. ರಾಜ್ಕುಮಾರ್ ಕುಟುಂಬ ಕನ್ನಡಕ್ಕಾಗಿ ಹೋರಾಟ ನಡೆಸಿದವರು, ಅಂಥ ಮನೆತನದವರ ಮುಂದೆಯೇ ಕನ್ನಡಕ್ಕೆ ಅಪಮಾನ ಮಾಡಿರುವುದು ಸರಿಯಲ್ಲ ಎಂದು ಕರವೇ ಪ್ರವೀಣ್ ಶೆಟ್ಟಿ ಹೇಳಿದ್ದಾರೆ.
ಬೇಷರತ್ತಾಗಿ ಕ್ಷಮೆ ಕೇಳಬೇಕು. ಕೇಳಿಲ್ಲ ಅಂದ್ರೆ ಹಿಂದೆ ಅನೇಕ ಸಿನಿಮಾಗಳನ್ನ ತಡೆ ಒಡ್ಡಿದೀವಿ, ಪ್ರಾಣವನ್ನ ಕೊಟ್ಟು. ಇವತ್ತು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಈ ಕೂಡಲೇ ಬೇಷರತ್ತಾಗಿ ಕ್ಷಮೆ ಕೇಳಬೇಕು ಕನ್ನಡಿಗರಲ್ಲಿ. ಇಲ್ಲವಾದಲ್ಲಿ ಯಾವುದೇ ಚಿತ್ರಮಂದಿರದಲ್ಲಿ, ಮಾಲ್ಗಳಲ್ಲಿ ಬಿಡ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಅವಕಾಶ ಕೊಡಲ್ಲ. ಎಲ್ಲಾ ಜಿಲ್ಲಾ ಮಟ್ಟದಲ್ಲೂ ಹೋರಾಟವನ್ನ ಪ್ರಾರಂಭ ಮಾಡ್ತೀವಿ. ಕರ್ನಾಟಕದ ವಾಣಿಜ್ಯ ಮಂಡಳಿಗೆ ಬಂದು ತಪ್ಪಾಯ್ತು ಕನ್ನಡಿಗರಲ್ಲ ಅಂತಲ್ಲಿ ಕೇಳಿದ್ರೆ ಅವ್ರ ಚಿತ್ರಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕು, ಇಲ್ಲವಾದ್ರೆ ಅವಕಾಶ ಮಾಡಿ ಕೊಡಬಾರ್ದು ಅನ್ನೋ ಒತ್ತಾಯವನ್ನ ಮಾಡ್ತಾ ಇದೀವಿ.
Karnataka ಮತ್ತು ತಮಿಳುನಾಡಿನ ಬಾಂಧವ್ಯಕ್ಕೆ ಒಂದು ಅಡ್ಡಿ ಉಂಟು ಮಾಡುವಂಥ ಮತ್ತು ಎರಡೂ ರಾಜ್ಯಗಳ ಕಾನೂನು ಸುವ್ಯವಸ್ಥೆಗೆ ಭಂಗ ತರುವಂಥ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು ಮಾತನಾಡ್ತಾ ಗೊತ್ತಿದ್ದು ಮಾತಾಡಿದಾರೋ ಗೊತ್ತಿಲ್ಲದೆ ಮಾತಾಡ್ತಾ ಇದ್ದಾರೆ. ಆದರೆ ಅವರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು, ಅವರು ಯಾವುದೇ ವಿಷಯವನ್ನು ಭಾಷೆಯ ವಿಷಯಗಳಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಸಂಶೋಧಕರ ಅಭಿಪ್ರಾಯಗಳು ಮತ್ತು ಅದರ ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡು ಮಾತಾಡಬೇಕಾಗಿತ್ತು.
ಒಟ್ನಲ್ಲಿ ಕಮಲ್ ಹಾಸನ್ ಹೇಳಿಕೆ ಸದ್ಯ ಕನ್ನಡಿಗರ ನಿದ್ದೆಗೆಡಿಸಿದ್ದು, ಕರ್ನಾಟಕದಲ್ಲಿ thug life ಚಿತ್ರಕ್ಕೆ ಸಂಕಷ್ಟ ಎದುರಾಗಿದೆ. ಇತ್ತ ದೂರನ್ನ ಸ್ವೀಕರಿಸಿರುವ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಕಾದ್ ನೋಡ್ಬೇಕಾಗಿದೆ. Charan Moodbidri, Metro Bureau, Guarantee News, Bengaluru. ಸುಮ್ನಿರ್ಲಾರ್ದವನು ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ ಅನ್ನೋ ಪರಿಸ್ಥಿತಿ ಸೋಗಾಲ್ಡ್ ಉಲಗನಾಯಕನ್ ಕಮಲ್ ಅವರದಾಗಿದೆ. ಬಾಯಿ ಚಪ್ಲಕ್ಕೆ ಮಾತು ಉದುರಿಸಿ ಈಗ ಸಂಕಷ್ಟಕ್ಕೆ ಸಿಲುಕಿದ್ದು ಅಲ್ಲದೆ ಮುಂದಿನ ಸಿನಿಮಾ thug life ಅನ್ನ ಬ್ಯಾನ್ ಬಾಗಿಲಿಗೆ ತಂದು ನಿಲ್ಲಿಸಿದ್ದಾರೆ.
Karnataka ದಲ್ಲಿ ಬ್ಯಾನ್ ಆಗುತ್ತಾ thug life cinema? Thug life Karnataka ವಿತರಕರಿಗೆ tension. Kamal ಹೇಳಿಕೆ ಖಂಡಿಸಿದ ಜಗ್ಗೇಶ್, ಅಹಿಂಸಾ ಚೇತನ್. ಬರೋಬ್ಬರಿ 4 ದಶಕಗಳ ನಂತರ ಮಣಿರತ್ನಂ ಹಾಗೂ ಕಮಲ್ ಹಾಸನ್ ಕಾಂಬಿನೇಷನ್ ತೆರೆ ಮೇಲೆ ಬರ್ತಾ ಇದೆ. ಕಮಲ್ ನಟನೆಯ ಪ್ಯಾನ್ ಇಂಡಿಯಾ ಚಿತ್ರ thug life ಬಿಡುಗಡೆಗೆ ಸಜ್ಜಾಗಿ ನಿಂತಿದೆ. ಒಂದಷ್ಟು ಕನ್ನಡಿಗರು ಕೂಡ ಸಿನಿಮಾ ನೋಡೋಕೆ ಕಾದು ಕುಳಿತಿದ್ರು. ಆದ್ರೆ ಚೆನ್ನೈನಲ್ಲಿ ಚಿತ್ರದ ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ಕಮಲ್ ನೀಡಿದ ಅದೊಂದು ಸ್ಟೇಟ್ಮೆಂಟ್ ಕರುನಾಡಿಗರನ್ನ ರೊಚ್ಚಿಗೇಳಿಸಿದೆ. ತಮಿಳಿನಿಂದ ಹುಟ್ಟಿದ್ದು ಕನ್ನಡ ಎನ್ನುವ ಅವರ ಹೇಳಿಕೆಗೆ ಕನ್ನಡಿಗರು ಕೊತ ಕೊತ ಕುದಿಯುತ್ತಿದ್ದಾರೆ. ಕಮಲ್ ಸಿನಿಮಾ ಯಾವುದೇ ಕಾರಣಕ್ಕೂ ರಿಲೀಸ್ ಆಗಕೂಡದು ಅಂತ ಪಟ್ಟು ಹಿಡಿದಿದ್ದಾರೆ.
இது அந்த ஊரில் இருக்கும் என் குடும்பம்.
அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உயிரே உறவே தமிழே என்று ஆரம்பித்தேன். அதுல தமிழிலிருந்து பிறந்தது தான் உங்கள் பாஷையும். அதனால நீங்களும் அதில் உட்படுவீர்கள்.
ಕಮಲ್ ಅವರು ಈ ಹೇಳಿಕೆ ಕೊಡುವಾಗ ಶಿವರಾಜ್ ಕುಮಾರ್ ಸಹ ಉಪಸ್ಥಿತರಿದ್ದರು. ಅಂದಹಾಗೆ thug life ಚಿತ್ರದ ಪ್ರಚಾರಕ್ಕೆ ಬೆಂಗಳೂರಿಗೆ ಆಗಮಿಸಿದ Kamal Haasan ಇವೆಂಟ್ ಮುಗಿಸಿ ಕೂಲ್ ಆಗಿ ಹೋಗಿದ್ದಾರೆ. ಈ ಬಗ್ಗೆ ನವರಸ ನಾಯಕ ಜಗ್ಗೇಶ್ ಧ್ವನಿ ಎತ್ತಿದ್ದಾರೆ. ಕನ್ನಡಕ್ಕೆ 2,500 ವರ್ಷದ ಇತಿಹಾಸವಿದೆ. ಅಷ್ಟೇಕೆ ಹನುಮದೇವರು ಕನ್ನಡ ಕಲಿಪುಂಗವ, ಅವನ ಕಾಲ ರಾಮಾಯಣ ಇಷ್ಟು ಅರ್ಥವಾದರೆ ಸಾಕಲ್ಲವೇ ಸಾರ್ ಅಂತ ಜಗ್ಗೇಶ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇತ್ತ ಕನ್ನಡ ಹೋರಾಟಗಾರರ ಜೊತೆ ಕನ್ನಡ ನಟರಾದ ಅಹಿಂಸಾ ಚೇತನ್ ಕೂಡ ಕೆಂಡ ಉಗುಳಿದ್ದಾರೆ.
ತಮಿಳಿಂದ ಕನ್ನಡ ಹುಟ್ಟಿತು ಅಂತ ಹೇಳಿದ್ದಾರೆ. ಇದು ಅವೈಜ್ಞಾನಿಕ ಮತ್ತೆ ಶುದ್ಧ ಸುಳ್ಳು. ನಮಗೆ ನೋಡಿದ್ರೆ ಇತಿಹಾಸನ ಓದಿದ್ರೆ ಮತ್ತೆ ಭಾಷೆಗಳು ಬಂದಿರೋ ಇತಿಹಾಸ ಓದಿದ್ರೆ ಕನ್ನಡ ಮತ್ತು ತಮಿಳ್ ಎರಡೂ ಕೂಡ ಒಂದೇ ಒಂದು ದ್ರವಿಡಿಯನ್, ಪ್ರೋಟೋ ದ್ರವಿಡಿಯನ್, ಮೂಲ ದ್ರವಿಡಿಯನ್ ಭಾಷೆಯಿಂದ ಒಂದೇ ಒಂದು, ಇಬ್ರು ಅದೇ ಒಂದು ದ್ರವಿಡಿಯನ್ ಭಾಷೆಯಿಂದ ಬರ್ತಾರೆ. ಕನ್ನಡ ತಮಿಳಿಂದ ಹುಟ್ಟು ಬಂದಿದೆ ಅಂತ ಹೇಳೋದು ಅದು ಯಾವ ವೈಜ್ಞಾನಿಕತೆ ಅಲ್ಲ, ಅದು ಖಂಡಿತ ನಿಜ ಅಲ್ಲ.
ಇನ್ನು ಕನ್ನಡಿಗರ ರೋಷಾಗ್ನಿಗೂ ಬಗ್ಗದ Kamal Haasan ಅದೇ ದುರಹಂಕಾರ ಮುಂದುವರೆಸಿದ್ದಾರೆ. ಕೇರಳದಲ್ಲಿ ಮೊಂಡುತನದ ಹೇಳಿಕೆ ನೀಡಿರೋ Kamal Haasan, ನಾನು ಯಾವುದೇ ಕಾರಣಕ್ಕೂ ಕನ್ನಡಿಗರ ಕ್ಷಮೆ ಕೇಳಲ್ಲ, ಕ್ಷಮೆ ಕೇಳೋ ತಪ್ಪು ನಾನೇನು ಮಾಡಿಯೇ ಇಲ್ಲ, ನಾನು ನನ್ನ ಹೇಳಿಕೆಗೆ ಬದ್ಧನಾಗಿದ್ದೇನೆ, ನಾನು ನನ್ನ ಭಾಷೆಯ ಪ್ರೀತಿಯಿಂದ ಮಾತನಾಡಿದ್ದೇನೆ, ಇತಿಹಾಸವನ್ನ ಪ್ರೀತಿಸೋ ನನಗೆ ಕೆಲವರು ಇತಿಹಾಸ ಪಾಠ ಮಾಡ್ತಿದ್ದಾರೆ ಅಂತ ಮತ್ತೆ ಕನ್ನಡಿಗರನ್ನ ಕೆಣಕಿದ್ದಾರೆ.
Then what I say is right. There's a third angle to it. That's what I said, the scholars and language experts. They will say they both are right, but they must decide where they want to belong, with their family or the languages that came from the north. That's up to you. It's a democratic country. This is not an answer. This is an explanation. Love will never apologize.
ಇನ್ನು thug life ಸಿನಿಮಾವನ್ನ Karnataka ದಲ್ಲಿ ವಿತರಣೆ ಮಾಡ್ತಿರೋದು ಕಮಲಾಕರ್ ವೆಂಕಟೇಶ್. ಅಚ್ಚರಿ ಅಂದ್ರೆ ಈ ಸಿನಿಮಾಗೆ 10 ಕೋಟಿ ರೈಟ್ಸ್ ಪಡೆದು Karnataka ದಲ್ಲಿ ಬಿಡುಗಡೆ ಮಾಡ್ತಿದ್ದಾರೆ. ಕೊನೆಯ ಹಂತದ ಬೆಳವಣಿಗೆ ಆದ್ರೆ ಕಮಲ್ನ ಈ ಆಟಿಟ್ಯೂಡ್ನಿಂದ ವಿತರಕರಿಗೆ ಟೆನ್ಷನ್ ಶುರುವಾಗಿದೆ. ಸಿನಿಮಾ ಬ್ಯಾನ್ ಆದ್ರೆ ಅಥವಾ ಹೆಚ್ಚಿನ ಸಂಖ್ಯೆಯಲ್ಲಿ ಥಿಯೇಟರ್ ಕೊಡದಿದ್ರೆ ಭಾರೀ ನಷ್ಟ ಅನುಭವಿಸೋದು ವಿತರಕ ಕಮಲಾಕರ್. ಜೂನ್ 5ರಂದು ಪಂಚಭಾಷೆಯಲ್ಲಿ ಬಿಡುಗಡೆಯಾಗ್ತಾ ಇರೋ thug life ಕತೆ ಏನಾಗುತ್ತೆ? ಆದ್ರೆ ಕನ್ನಡಿಗರನ್ನ ಕೆಣಕಿರೋ Kamal Haasan ನಡೆ ಈಗ ಕರುನಾಡಲ್ಲಿ ಬ್ಯಾನ್ ಆಗೋ ಎಲ್ಲಾ ಲಕ್ಷಣ ಕಾಣ್ತಾ ಇದೆ. ತಾವು ಮಾಡಿದ ತಪ್ಪಿಗೆ ಕ್ಷಮೆ ಕೇಳೋದು ಬಿಟ್ಟು ಮತ್ತೆ ಮತ್ತೆ ಕೆರಳಿಸಿದ್ದಾರೆ. ಹೀಗಾಗಿ ಕೆರಳಿ ಕೆಂಡವಾಗಿರೋ ಕನ್ನಡಿಗರು ಕಮಲ್ಗೆ ಕನ್ನಡ ನೆಲದಲ್ಲಿ ತಕ್ಕ ಉತ್ತರವನ್ನೇ ನೀಡ್ತಾರಾ, ಸಿನಿಮಾ ಬ್ಯಾನ್ ಆಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Keerthi Patil, film bureau, Guarantee News.
ಸ್ವಲ್ಪ ದಿನ ಟೋಯಿಂಗ್ಗೆ ಬ್ರೇಕ್ ಕೊಟ್ಟಿತ್ತು ಸರ್ಕಾರ, ಈಗ ಮತ್ತೆ ಟೋಯಿಂಗ್ಗೆ ಸೈ ಎಂದಿದೆ. ಸರ್ಕಾರದ ಈ ನಿರ್ಧಾರದಿಂದ ಟೆನ್ಷನ್ ಆಗಿರೋ ಸವಾರರು ಗೌರ್ಮೆಂಟ್ಗೆ ಹಿಡಿ ಶಾಪ ಹಾಕ್ತಿದ್ದಾರೆ.
ಸಿಟಿ ಮಂದಿಗೆ ಶುರುವಾಯಿತು ಟೋಯಿಂಗ್ ಟೆನ್ಷನ್. ಸಿಕ್ಕ ಸಿಕ್ಕಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಎತ್ತಾಕೊಂಡು ಹೋಗೋದೇ.
ಏ ಎತ್ತಾಕೊಂಡು ಹೋಯ್ತಾ ಇರದೆ ನಮ್ಮ ಮನೆ ದೇವರಾಣೆ, ಎತ್ತಾಕೊಂಡು ಹೋಯ್ತಾ ಇರದೆ.
ಬೆಂಗಳೂರಿನ ಜನರ ಸಿಟ್ಟಿಗೆ ಹಾಗೂ ಆಕ್ರೋಶಕ್ಕೆ ಮೂಲ ಕಾರಣ ಈ ಹಿಂದೆ ಟೋಯಿಂಗ್ ಮಾಡೋರ ವರ್ತನೆ. ರೌಡಿಗಳಂತೆ ಓಡೋಡಿ ಬಂದು ನಿಂತ ಬೈಕ್ಗಳನ್ನ ಧಾರಾಧಾರನೆ ಎಳೆದುಕೊಂಡು ಹೋಗ್ತಿದ್ರು. ಕಾರುಗಳನ್ನು ಕೂಡ ಏನ್ ಡ್ಯಾಮೇಜ್ ಆದ್ರೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಜೊತೆಗೆ ವಿನಾಕಾರಣ ಎರ್ರಾ ಬಿರ್ರಿ ವಸೂಲಿ ಕೂಡ ಮಾಡ್ತಿದ್ರು. ಇದರಿಂದ ಹಲವು ಬಾರಿ ಟೋಯಿಂಗ್ ಗ್ಯಾಂಗ್ ಮತ್ತು ಜನಗಳ ನಡುವೆ ದೊಡ್ಡ ಜಗಳವೇ ನಡೆದು ಹೋಗಿದೆ. ಹೀಗಾಗಿ ಮತ್ತೆ ಆರಂಭ ಆದ್ರೆ ಸುಮ್ಮನಿರಲ್ಲ ಅಂತ ಜನ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮೇಡಮ್, ಅದು ಒಂದ್ ಕಡೆ ಒಳ್ಳೇದೇ ಅನ್ಸುತ್ತೆ, ಇನ್ನೊಂದ್ ಕಡೆ ಕೆಟ್ಟದ್ದು ಅನ್ಸುತ್ತೆ. ಒಂದ್ ಕಡೆ ನೋಡಿದ್ರೆ ಸುಮ್ನೆ ಯಾವ್ದಾವ್ದೋ ಕೆಟ್ಟೋಗಿರೋ ವೆಹಿಕಲ್ ಎಲ್ಲ ತಂದು ರೋಡಲ್ಲಿ ಹಾಕ್ಬಿಟ್ಟು ತುಂಬಾ ಸಮಸ್ಯೆ ಆಗ್ತಿದೆ ಟ್ರಾಫಿಕ್. ಒಂದ್ ಕಡೆ ನೋಡಿದ್ರೆ ಇದು ಪೊಲೀಸರಿಗೆ ಬೆನಿಫಿಟ್ ಜಾಸ್ತಿ. ಸುಮ್ನೆ ಹೇಳ್ತಾರೆ, ಫೋಟೋ ಹೊಡ್ಕೊಂಡು ಹೋಗ್ತಾರೆ, ಆಮೇಲೆ ಎದುರಿಸ್ಬಿಟ್ಟು 100 ಕೊಡು, 200 ಕೊಡು, 500 ಕೊಡು ಅಂತ. ನಮ್ಗಂತೂ ಪ್ಯಾಸೆಂಜರ್ ಇಳ್ಸಕ್ಕೆ ಕಷ್ಟ. ಎಲ್ಲರೂ ನಿಲ್ಸ್ಬಿಟ್ಟು ಪ್ಯಾಸೆಂಜರ್ ಇಳಿಸ್ತಾ ಇರ್ತೀವಿ, ಬಂದಿದೆ ಇಮಿಡಿಯೇಟ್ ತೊಂದರೆ ಕೊಟ್ಬಿಡ್ತಾರೆ. ಗಾಡಿ ಎತ್ತು ಇಲ್ಲ ಫೋಟೋ ತೆಗಿತೀನಿ ಅಂತ ಇದ್ರೆ ಪ್ಯಾಸೆಂಜರ್ ಇಳ್ಸಕ್ ಹೋಗ್ಬಿಡಲ್ಲ, ನಮ್ಗೆ ತುಂಬಾ ತೊಂದರೆ ಆಗುತ್ತೆ.
ಸದ್ಯಕ್ಕಿರೋ ಬೆಂಗಳೂರು ಸಂಚಾರಿ ರೂಲ್ಸ್ ಅನ್ನ ಸರಿಯಾಗಿ ಅನುಷ್ಠಾನಗೊಳಿಸಿ, ಜೊತೆಗೆ ಪೊಲೀಸರ ಭ್ರಷ್ಟಾಚಾರ ನಿಲ್ಲಿಸಿ. ಅಷ್ಟೇ ಅಲ್ಲ, ಸಾರ್ವಜನಿಕರ ಜೊತೆ ಸಂಯಮದಿಂದ ಹಾಗೂ ಸೌಜನ್ಯದಿಂದ ಪೊಲೀಸರು ವರ್ತಿಸಲಿ, ಬಳಿಕವಷ್ಟೇ ಟೋಯಿಂಗ್ ಶುರು ಮಾಡಲಿ ಅನ್ನೋದು ಜನರ ಒತ್ತಾಯವಾಗಿದೆ.
ಈ ತರ ಹಾಕಿದ್ರೆ ಇವಾಗ ಪೊಲೀಸರು ತಗೊಂಡು ಹೋಗ್ತಾರೆ, ಮತ್ತೆ 1000 ಕೊಡಿ, 2000 ಕೊಡಿ ಅಂತ ಹೇಳ್ತಾರೆ. ಡ್ಯಾಮೇಜ್ ಆಗುತ್ತೆ, ಮತ್ತೆ ಪೊಲೀಸರು ಏನು ಕೊಡಲ್ಲ. ಅಲ್ಲಿ ಯಾಕೆ ಹಾಕಿದ್ದಾರೆ ಅಂತ ಹೇಳ್ತೀರಾ, ಪೊಲೀಸವರು ಹೇಳ್ತಾರೆ.
ಇನ್ನು ಬೆಂಗಳೂರು ಪೊಲೀಸ್ ಆಯುಕ್ತರು ಟೋಯಿಂಗ್ ಶುರು ಮಾಡ್ತೀವಿ, ಆದ್ರೆ ಯಾವಾಗ ಅಂತ ಇನ್ನೂ ಡಿಸೈಡ್ ಆಗಿಲ್ಲ ಅಂತ ಹೇಳಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೆಸಲಾಗಿದೆ. ಜೊತೆಗೆ ಟೋಯಿಂಗ್ ಅನ್ನ ಗುತ್ತಿಗೆ ಕೊಡದೆ ನಾವೇ ನಮ್ಮ ವಾಹನ ಬಳಸಿ ಟೋಯಿಂಗ್ ಮಾಡೋಕೆ ಚಿಂತನೆ ನಡೆದಿದೆ ಅಂತ ತಿಳಿಸಿದ್ದಾರೆ. ಏನೇ ಆದ್ರೂ ಯಾವುದೇ ರೂಲ್ ಜಾರಿಗೆ ತಂದ್ರೂ ಪಬ್ಲಿಕ್ಗೆ ಯಾವುದೇ ಕಿರಿಕಿರಿ ಆಗದಂತೆ, ಸಂಚಾರಕ್ಕೂ ತೊಡಕಾಗದಂತೆ ಅನುಷ್ಠಾನಗೊಳಿಸಲಿ ಅನ್ನೋದೇ ಎಲ್ಲರ ಆಶಯ. ಕ್ಯಾಮರಾ ಪರ್ಸನ್ ರೂಪೇಶ್ ಜೊತೆ Shammi Shetty, Metro Bureau, Guarantee News.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಅಪ್ಡೇಟ್ಸ್ ನೀಡೋದು ಬಾಕಿ ಇದೆ. ಬಟ್ ಅದಕ್ಕಿಂತ ಮುಂಚೆ let us slip into a short break. Take a break.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ ಲೈಟಿಂಗ್ ಚೆನ್ನಾಗಿದ್ದಾಗ. ಅಂದ್ರೆ ಸ್ಟರ್ಲೈಟ್. ಮನೆಯನ್ನು ಅದ್ಭುತವಾಗಿಸುತ್ತೆ ಸ್ಟರ್ಲೈಟ್. CRI plus tech ನ ಉತ್ತಮ ಗುಣಮಟ್ಟದ ಲೈಟ್ ನಿಂದ Sterlite. Fall in love with your home.
Cut. Good shot Keerthi. Next beauty shot ಮಾಡೋಣ.
ಎರಡನ್ನು ಹೇಗೆ ಮಾಡ್ತೀರಿ? ಅಂತಹ ಹಾರ್ಶ್ ಕಂಡೀಷನ್ನಿಂದ ನಿಮ್ಮನ್ನು ರಕ್ಷಿಸಿಕೊಂಡು ಬ್ಯೂಟಿ ಶಾಟ್ಗೆ ಹೊಳೆಯೋದು ಹೇಗೆ?
ಚಂದ್ರಿಕಾ.
ಒಂದೇ ಸೋಪ್ ಎರಡನ್ನೂ ಮಾಡುತ್ತಾ?
ಹೊಸ ಚಂದ್ರಿಕಾದ ಡಬಲ್ ಆಯುರ್ವೇದದಲ್ಲಿ ಡಬಲ್ ಬೆನಿಫಿಟ್ ಇದೆ. ಚಂದ್ರಿಕಾದಲ್ಲಿ ಬೇವು ಮತ್ತು ತೆಂಗಿನೆಣ್ಣೆಯ ಡಬಲ್ ಆಯುರ್ವೇದ ಇದೆ. ಇದು ರಕ್ಷಣೆ ಮತ್ತು ಹೊಳಪಿನ ಡಬಲ್ ಪ್ರಯೋಜನವನ್ನು ನಿಮ್ಮ ಚರ್ಮಕ್ಕೆ ಕೊಡುತ್ತದೆ. ಚಂದ್ರಿಕಾ, ಡಬಲ್ ಆಯುರ್ವೇದದ ಡಬಲ್ ಪ್ರಯೋಜನಗಳು.
ಏನ್ ತಿಂತೀಯ ಹೇಳು? ಸ್ವಿಗ್ಗಿಯಲ್ಲಿ 10 ನಿಮಿಷದೊಳಗೆ ಸಖತ್ ಫ್ರೆಶ್ ಆಗಿ ಬಂದ್ಬಿಡುತ್ತೆ.
10 ನಿಮಿಷದಲ್ಲಿ?
ವಿನಿಗರ್ ಸುರಿದ ಈರುಳ್ಳಿ. ಅರೆ, ಸ್ವಿಗ್ಗಿಯ ಡೆಲಿವರಿ ಪಾರ್ಟ್ನರ್ಗಳು ರೆಸ್ಟೋರೆಂಟ್ನ ಬದಿಯಲ್ಲಿ ರೆಡಿಯಾಗಿ ನಿಂತಿರ್ತಾರೆ. ಅದಕ್ಕೆ 10 ನಿಮಿಷ.
ನಿಮ್ಮ ಇಷ್ಟದ ರೆಸ್ಟೋರೆಂಟ್ಗಳಿಂದ 10 ನಿಮಿಷದಲ್ಲಿ ಫ್ರೆಶ್ ಫುಡ್, ಸ್ವಿಗ್ಗಿ ಫುಡ್ ಅಲ್ಲಿ ಬೋಲ್ಟ್.
ಕಮಲ್ ಒಂದೇ ಒಂದು ಹೇಳಿಕೆ Karnataka ದಲ್ಲಿ ಹೊತ್ತಿಸಿದೆ ಕಿಚ್ಚು.
உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். அதனால நீங்களும் அதில் உட்படுவீர்கள்.
ಉಲಗನಾಯಕನ್ ವಿರುದ್ಧ ನಿಗಿ ನಿಗಿ ಕೆಂಡ ಕಾರುತ್ತಿರುವ ಕನ್ನಡಿಗರು. Boycott thug life trending. Star ನಟನ ಸಿನಿಮಾಗೆ ತಟ್ಟುತ್ತಾ ಬಿಸಿ. ತಮಿಳಿನಿಂದ ಹುಟ್ಟಿತ ಕನ್ನಡ, ಪದೇ ಪದೇ ಇತಿಹಾಸ ಕೆದಕೋದ್ಯಾಕೆ? ಕನ್ನಡ ವರ್ಸಸ್ ತಮಿಳು ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.
Welcome back to brand Bengaluru. First Bengaluru, ಆಮೇಲೆ ದೇಶದಲ್ಲಿ ಫ್ರೀಯಾಗಿ ಓಡಾಡೋಕೆ ದರ್ಶನ್ ಪರ್ಮಿಷನ್ನ ಗಿಟ್ಟಿಸ್ಕೊಂಡಿದ್ರು. ಆದ್ರೀಗ ಸಿನಿಮಾ ಅಂತ ವಿದೇಶಕ್ಕೆ ಹಾರ್ ಹೋಗೋಕೆ ಡಿ ಬಾಸ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅಂತಲೇ ಕೋರ್ಟ್ ಮೆಟ್ಟಿಲೇರಿದ್ದು, ಕೋರ್ಟ್ ಯಾವ ತೀರ್ಪು ಕೊಟ್ಟಿದೆ, ವಿಚಾರಣೆ ಪರ ಮತ್ತು ವಿರೋಧದ ವಾದ ಹೇಗಿತ್ತು, ಈ ಕುರಿತಾದಂತಹ ಡೀಟೇಲ್ಡ್ ರಿಪೋರ್ಟ್ ನಿಮ್ ಮುಂದೆ.
ವಿದೇಶಕ್ಕೆ ಹಾರಲು ಕೋರ್ಟ್ ಮೆಟ್ಟಿಲೇರಿದ್ದ ಡಿ ಬಾಸ್ ಸಿನಿಮಾ ಚಿತ್ರೀಕರಣ ನೆಪದಲ್ಲಿ ಫಾರಿನ್ ಟ್ರಿಪ್ ಪ್ಲಾನ್. ಆದೇಶ ಕಾಯ್ದಿರಿಸಿದ 64ನೇ ಸಿಸಿಎಚ್ ಕೋರ್ಟ್.
ರೇಣುಕಾ ಸ್ವಾಮಿ ಕೊಲೆ ಕೇಸ್ನಿಂದ ಆಗಾಗ ಕೋರ್ಟ್ಗೆ ದರ್ಶನ್ ಹೋಗೋದು ಕಾಮನ್. ಈಗಾಗಲೇ ಕೇಸ್ನಲ್ಲಿ ಜಾಮೀನು ಪಡೆದು ದೇಶದಲ್ಲಿ ಎಲ್ಲಿ ಬೇಕಾದರೂ ಓಡಾಡೋಕೆ ಪರ್ಮಿಷನ್ ಕೂಡ ಪಡೆದಿದ್ದಾರೆ. ಇದೀಗ ವಿದೇಶಕ್ಕೂ ಪರ್ಮಿಷನ್ ಬೇಕಂತ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ದುಬೈ ಹಾಗೂ ಯುರೋಪ್ಗೆ ತೆರಳಲು ಅವಕಾಶ ಕೋರಿ ಅರ್ಜಿ ಸಲ್ಲಿಸಿದ್ರು. ಜೈ ಮಾತಾ ಪ್ರೊಡಕ್ಷನ್ ಮನವಿ ಆಧರಿಸಿ 57ನೇ ಸಿಸಿಎಚ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಇನ್ನು ಜೂನ್ 1ರಿಂದ 25ರವರೆಗೆ ವಿದೇಶದಲ್ಲಿ ಶೂಟಿಂಗ್ಗಾಗಿ ಅನುಮತಿ ಕೋರಿದ್ರು. ಸಿಆರ್ಪಿಸಿ ಸೆಕ್ಷನ್ 439(1)(b) ಅಡಿ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಡೆವಿಲ್ ಸಿನಿಮಾ ಶೂಟಿಂಗ್ ಆಗಿ ವಿದೇಶಕ್ಕೆ ತೆರಳಲು ಸ್ಕೆಚ್ ಹಾಕಿದ್ದ ದರ್ಶನ್ ಪ್ಲಾನ್ ಸದ್ಯ ರಿವರ್ಸ್ ಆಗಿದೆ.
ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುವುದು. ಸರ್ಸು, ಪಾಪು ಹೆಸರು ಕೇಳಲ್ವಾ? ಡೆವಲ್.
ಈ ಹಿಂದೆ ಹೈಕೋರ್ಟ್ ಜಾಮೀನು ಪಡೆಯುವಾಗ ಹಲವು ಷರತ್ತುಗಳನ್ನ ವಿಧಿಸಿದೆ. ದೇಶ ಬಿಡದಂತೆಯೂ ಸೂಚಿಸಿದೆ. ಇಂದು 64ನೇ ಸಿಸಿಎಚ್ ಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲ ಲಕ್ಷ್ಮೀಕಾಂತ್ ವಾದ ಮಂಡಿಸಿ ದರ್ಶನ್ ವಿದೇಶಕ್ಕೆ ತೆರಳಲು ಅನುಮತಿ ಕೋರಿದ್ರು. ಇನ್ನು ಎಸ್ಪಿಪಿ ದರ್ಶನ್ಗೆ ವಿದೇಶಕ್ಕೆ ತೆರಳದಂತೆ ಕೋರ್ಟ್ಗೆ ಮನವಿ ಮಾಡಿತ್ತು. ಸದ್ಯ ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಮೇ 30ಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ. ಸದ್ಯ ಈ ಹಿಂದೆ ಈ ಸಿನಿಮಾ ನೆಪದಲ್ಲಿ ದೇಶದಾದ್ಯಂತ ಸುತ್ತಿದ್ದ ದರ್ಶನ್ ಈಗ ಮತ್ತೆ ವಿದೇಶಕ್ಕೆ ಹಾರಲು ಪ್ಲಾನ್ ಮಾಡಿದ್ದಾರೆ. ಸದ್ಯ ವಾದ ಪ್ರತಿವಾದವನ್ನ ಆಲಿಸಿದ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿದೆ. ದರ್ಶನ್ ವಿದೇಶಕ್ಕೆ ಹಾರಲು ಪರ್ಮಿಷನ್ ಸಿಗುತ್ತಾ ಇಲ್ವಾ ಕಾದು ನೋಡಬೇಕಾಗಿದೆ. Netravati Dodmani, crime bureau, guarantee news.
ರಾಜ್ಯದಲ್ಲಿ ಕೋವಿಡ್ ತನ್ನ ಕರಾಮತನ ತೋರಿಸ್ತಿರೋ ಹೊತ್ತಲ್ಲೇ ಇದೀಗ ಡೆಂಗಿ ಆರ್ಭಟ ಸೈಲೆಂಟ್ ಆಗಿ ಶುರುವಾಗಿದೆ. ಅದರಲ್ಲೂ ರಾಜಧಾನಿ ಬೆಂಗಳೂರು ಡೆಂಗಿಯ ಹಾಟ್ಸ್ಪಾಟ್ ಆಗಿ ಬದಲಾಗಿದೆ. ಸಿಟಿ ಮಂದಿಯಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು, ಸ್ವಲ್ಪ ಯಾಮಾರಿದ್ರು ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಿದೆ.
ರಾಜ್ಯದಲ್ಲಿ ಕೋವಿಡ್ ಜೊತೆ ಡೆಂಗಿ ಟೆನ್ಷನ್. ಮಕ್ಕಳ ವಿಷಯದಲ್ಲಿ ಯಾಮಾರಿದ್ರೆ ಅಪಾಯ ಫಿಕ್ಸ್.
ರಾಜ್ಯದಲ್ಲಿ ಕೋವಿಡ್ ಆತಂಕ ಜೋರಾಗಿದೆ. ಈ ಮಧ್ಯೆ ಸದ್ದಿಲ್ಲದೆ ಡೆಂಗಿ ಆರ್ಭಟ ಕೂಡ ಹೆಚ್ಚಾಗ್ತಿದೆ. ದಿನದಿಂದ ದಿನಕ್ಕೆ ಡೆಂಗಿ ರೋಗಿಗಳ ಸಂಖ್ಯೆ ಏರಿಕೆಯಾಗ್ತಿದ್ದು, ಆಸ್ಪತ್ರೆಗಳತ್ತ ಮುಖ ಮಾಡುತ್ತಿರುವ ಸಂಖ್ಯೆ ಹೆಚ್ಚಳವಾಗಿದೆ. ರಾಜ್ಯದಲ್ಲಿ ನಿಯಂತ್ರಣಕ್ಕೆ ಸಿಗದೆ ನಾಗಾಲೋಟ ಮುಂದುವರಿಸುತ್ತಿದ್ದು, ಡೆಂಗಿ ಪ್ರಕರಣಗಳ ಸಂಖ್ಯೆ 1000ದ ಗಡಿಯನ್ನ ಸಮೀಪಿಸಿದೆ. ಇಲ್ಲಿಯವರೆಗೆ ರಾಜ್ಯದಲ್ಲಿ 823 ಡೆಂಗಿ ಪ್ರಕರಣಗಳು ವರದಿಯಾಗಿದ್ದು, ಜನರಲ್ಲಿ ಆತಂಕ ಮನೆ ಮಾಡಿದೆ. ಡೆಂಗಿ ನಿಯಂತ್ರಣದ ಬಗ್ಗೆ ಆರೋಗ್ಯ ಇಲಾಖೆಗೂ ಸಹ ಟೆನ್ಷನ್ ಶುರುವಾಗಿದೆ. ಇನ್ನು ಈ ಬಾರಿ ಮಕ್ಕಳಿಗೆ ಡೆಂಗಿ ಹೆಚ್ಚಾಗಿ ವಕ್ಕರಿಸ್ತಿದೆ. ಪೋಷಕರು ಕೊಂಚ ಯಾಮರಿದ್ರೂ ಜೀವಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ಆರಂಭದಲ್ಲಿ ಮಕ್ಕಳಿಗೆ ಸಹಜವಾಗಿ ಜ್ವರ ಕಾಣಿಸಿಕೊಂಡು 3 ದಿನಗಳ ಕಾಲ ಜ್ವರದ ಲಕ್ಷಣ ಮುಂದುವರಿಯುತ್ತೆ. ಕೆಲ ಮಕ್ಕಳಿಗೆ 3 ದಿನಗಳ ಬಳಿಕ ಜ್ವರ ಕಮ್ಮಿಯಾಗಿ ಅಪಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಮಕ್ಕಳು ಗುಣಮುಖರಾದ್ರು ಅಂತ ಕೇರ್ಲೆಸ್ ಮಾಡಿದ್ರೆ ಡೆಂಗಿ ಸಿವಿಯರ್ ಆಗೋ ಸಾಧ್ಯತೆ ಇದ್ದು, ಆದಷ್ಟು ಪೋಷಕರು ಎಚ್ಚರ ವಹಿಸುವಂತೆ ವೈದ್ಯರು ಸಲಹೆ ನೀಡಿದ್ದಾರೆ.
ಇದು ಎಲ್ಲ ಏಜ್ ಗ್ರೂಪ್ ಮೇಲೂ ಹೋಗುತ್ತೆ. ಸಾಮಾನ್ಯವಾಗಿ ಈ ಥರ ವೆದರ್ ಇದ್ದಾಗ ಆದಷ್ಟು ಕಾದಾರಿದ ನೀರು ಕುಡಿಯೋದು, ಈ ಮನೆ ಸುತ್ತಮುತ್ತ ಎಲ್ಲ ನೀರು ನಿಲ್ದಂಗೆ, ನಿಂತ ನೀರಿನಲ್ಲಿ ಸೊಳ್ಳೆ ಬ್ರೀಡ್ಗಳು ಜಾಸ್ತಿ ಆಗೋದ್ರಿಂದ ನಿಂತ ನೀರಿನಲ್ಲಿ ನಿಂತ ನೀರೇ ಇಲ್ದಂಗೆ ಕರಟ ಇರ್ಬೋದು, ಪಾಟ್ಸ್ ಇರ್ಬೋದು, ಕರಟ ಚಿಪ್ಪಿರ್ಬೋದು, ಮನೆ ಪಕ್ಕ ಚರಂಡಿಯಲ್ಲಿ ಅಥವಾ ಗುಂಡಿಗಳಿರ್ಬೋದು, ಟೈರ್ ಇರ್ಬೋದು, ಖಾಲಿ ಟೈರು, ಆ ಥರ ಎಲ್ಲೂ ನೀರು ನಿಂತಿದ್ರೆ ಅದನ್ನೆಲ್ಲ ಆದಷ್ಟು ನಿಂತ ನೀರು ಇಲ್ದಂಗೆ ನೋಡ್ಕೊಳ್ಳೋದು ವಾಸಿ.
ಡೆಂಗಿಯ ಹಾಟ್ ಸ್ಪಾಟ್ ಆದ ಸಿಲಿಕಾನ್ ಸಿಟಿ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 723 ಡೆಂಗಿ ಕೇಸ್. ಹೌದು, ಸಿಲಿಕಾನ್ ಸಿಟಿ ಡೆಂಗಿ ಫ್ಯಾಕ್ಟರಿ ಆದಂತಿದೆ. ರಾಜ್ಯ ರಾಜಧಾನಿಯಲ್ಲಿ ಡೆಂಗಿ ಪ್ರಕರಣಗಳ ಸಂಖ್ಯೆ ಗಗನಕ್ಕೇರಿದ್ದು, ಸಿಟಿ ಮಂದಿಯಲ್ಲಿ ಢವ ಢವ ಶುರುವಾಗಿದೆ. ರಾಜ್ಯದ ಡೆಂಗಿ ಪ್ರಕರಣಗಳಲ್ಲಿ ಬೆಂಗಳೂರೇ ಅರ್ಧಕ್ಕಿಂತ ಹೆಚ್ಚು ಕೊಡುಗೆ ನೀಡಿದ್ದು, ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗಿ ಕೇಸ್ಗಳ ಸಂಖ್ಯೆ 700ರ ಗಡಿ ದಾಟಿದೆ. ಇನ್ನು ಬೆಂಗಳೂರಿನಲ್ಲಿ ಕಳೆದ 20 ದಿನದಲ್ಲಿ 300ಕ್ಕೂ ಹೆಚ್ಚು ಡೆಂಗಿ ಪ್ರಕರಣಗಳು ದಾಖಲಾಗಿದ್ದು, ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿದೆ. ಇದೇ ರೀತಿ ಮುಂದುವರೆದರೆ ಏನ್ ಗತಿ ಅನ್ನೋ ಸ್ಥಿತಿ ಸಿಲಿಕಾನ್ ಸಿಟಿಯಲ್ಲಿ ಉದ್ಭವವಾಗಿದೆ.
ತುಂಬ ಹತ್ರ ಕ್ಲೋಸ್ ಕಾಂಟ್ಯಾಕ್ಟ್ಸ್ ಇದ್ದರೆ ಸ್ವಲ್ಪ ಮಾಸ್ಕ್ ಹಾಕೊಂಡು ಇರಬಹುದು. ಅದರಿಂದ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡೋದನ್ನ ಕಡಿಮೆ ಮಾಡ್ಬೋದು. ಮನೆ ಮಟ್ಟಿಗೆ ಫ್ರಿಜ್ಜು, ಕೋಲ್ಡ್ ಇರೋ ಐಟಮ್ಸ್ ಎಲ್ಲ ತಗೊಳ್ಳದೆ ಸಾಕಷ್ಟು ಬಿಸಿ ಆಹಾರನ, ಫ್ರೆಶ್ ಆಹಾರನ ತಗೊಂಡಷ್ಟು ಬೆಟರ್. ಕಲುಷಿತ ನೀರು, ಮಳೆ, ಸೀವೇಜ್ ವಾಟರು ಎಲ್ಲರೂ ಲೀಕು ಮಿಕ್ಸು ಈ ಥರ ಎಲ್ಲ ಆಗ್ತಾ ಇರಬಹುದು.
ಒಟ್ನಲ್ಲಿ ಕೋವಿಡ್ ಟೆನ್ಷನ್ ಮಧ್ಯೆ ಇದೀಗ ಡೆಂಗಿ ಆರ್ಭಟ ರಾಜ್ಯವನ್ನೇ ನಲುಗಿಸ್ತಿದ್ದು, ಇತ್ತ ಆರೋಗ್ಯ ಇಲಾಖೆ ಕೋವಿಡ್ ನಿಯಂತ್ರಣಕ್ಕೆ ನಾನಾ ಕಸರತ್ತು ಮಾಡ್ತಿದೆ. Charan Moodbidri, Metro Bureau, Guarantee News, Bengaluru.
ಕನ್ನಡಿಗರಿಗೆ ಹೆಮ್ಮೆ ಹಾಗೂ ಕನ್ನಡಕ್ಕೆ ಜಾಗತಿಕ ಖ್ಯಾತಿ ತಂದುಕೊಟ್ಟ ಬೂಕರ್ ಪ್ರಶಸ್ತಿ ವಿಜೇತರು ಪತ್ರಕರ್ತರು ಆಗಿರುವಂತಹ ಬಾನು ಮುಷ್ತಾಕ್ ಅವರಿಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಇಂದು ಅಭಿನಂದನಾ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ನಗರದ ಗಾಂಧಿ ಭವನದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಯವರು ಮಾಧ್ಯಮ ಸಲಹೆಗಾರರ ಆದಂತಹ ಕೆಬಿ ಪ್ರಭಾಕರ್, ಹಿರಿಯ ಪತ್ರಕರ್ತರಾದಂತಹ GN Mohan, KN Channegowda, Karnataka Gandhi ಸ್ಮಾರಕ ಅಧ್ಯಕ್ಷ ಆದಂತಹ ವೋಡೆ ಪಿ ಕೃಷ್ಣ, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದಂತಹ ಆಯಿಷಾ ಖಾನಂ ಅವರು ಭಾಗಿಯಾಗಿದ್ರು.
ವಿಶ್ವದ ಜನರೆಲ್ಲರೂ ಕನ್ನಡದ ಬಗ್ಗೆ ಬೆರಗುಗಣ್ಣಿನಿಂದ ನೋಡುವ ಹಾಗೆ ಕುತೂಹಲದ ಕಣ್ಣಿನಿಂದ Kannada ಭಾಷೆಯನ್ನ ಅರಿಯಬೇಕಲ್ಲ ಅತ್ಯಂತ ನಿರೀಕ್ಷೆಯಿಂದ ನೋಡುವಂತಹ ಪ್ರಶಸ್ತಿ ಸಾಹಿತ್ಯ ಲೋಕದಲ್ಲಿ ಮೇರು ಆಗಸದೆತ್ತರಕ್ಕೆ ಏರಿದ್ದರೂ ಕೂಡ ತನ್ನ ಬೇರುಗಳನ್ನ ಭೂಮಿಯಲ್ಲೇ ಗಟ್ಟಿಯಾಗಿ ಸಾಹಿತಿಗಳು ಬೂಕರ್ ಪ್ರಶಸ್ತಿಯನ್ನ ಪಡೆಯುವಂತಾಗಲಿ, ಕನ್ನಡಕ್ಕೆ ಅಂಥ ಒಂದು ಘನತೆಯನ್ನ ಗೌರವವನ್ನ ತಂದುಕೊಡುವಂತಹ ಭರಪೂರ ಚಪ್ಪಾಳೆಗಳು ಧೋ ಧೋ ಎಂದು ಸುರಿಯುವ ಮಳೆಯ ಹಾಗೆ ನಿರಂತರವಾಗಿ ನೊಂದ ಹೇಳಿದ್ದಾರೆ ಬಾನು ಮುಷ್ತಾಕ್ ಅವರು. ಇದು ಸಾಧ್ಯವೇ ನನ್ನಿಂದ ಎಂದು ಯತ್ನಿಸಿ ನೋಡು, ಫಲ ನಿನ್ನದೇ ಎನ್ನುವಂತಹ ಪ್ರೇರೇಪಣೆಯನ್ನ ತುಂಬುವಂತಹ ಬೂಕರ್ ಪ್ರಶಸ್ತಿ ಚಂದ್ರಶೇಖರ ಕಂಬಾರರ ಸಾಲು ನೆನಪಾಗುತ್ತೆ.
ಹಾಗೂ ಕರ್ನಾಟಕ ಪತ್ರಕರ್ತೆಯರ ಸಂಘದ ಅಧ್ಯಕ್ಷೆ ಪದ್ಮಾ ಶಿವಮೊಗ್ಗ ಹಾಗೂ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ಮಾಧ್ಯಮದೊಂದಿಗೆ ಮಾತನಾಡಿದ ಬಾನು ಮುಷ್ತಾಕ್ ಅವರು, ಬೂಕರ್ ಪ್ರಶಸ್ತಿ ಏನಿದೆ ಅದು ಬಂದಿರುವುದು ತುಂಬಾ ಹೆಮ್ಮೆ ಎಂದು ತಮ್ಮ ಅನುಭವವನ್ನ ಹಂಚಿಕೊಂಡ್ರು.
ಮೇಡಮ್ ಹೇಳಿ, ಇವತ್ತು ಬೂಕರ್ ಪ್ರಶಸ್ತಿಗೆ ಭಾಜನಾಗಿದ್ದೀರಾ, ಕನ್ನಡಿಗರಿಗೆ ಸಿಕ್ಕಂತಹ ಹೆಮ್ಮೆಯ ವಿಚಾರ ಇದು, ಏನ್ ಹೇಳ್ತೀರಾ ಈ ಕ್ಷಣದಲ್ಲಿ?
ನೀವೇ ಹೇಳ್ತಾ ಇದ್ದೀರಾ ಕನ್ನಡಿಗರಿಗೆ ಸಿಕ್ಕ ಹೆಮ್ಮೆಯ ವಿಚಾರ ಅಂತ. ಖಂಡಿತವಾಗಿಯೂ ಇದು ಹೆಮ್ಮೆಯ ವಿಚಾರ. ಇದು ನನಗೂ ಕೂಡ ಬಹಳ ಹೆಮ್ಮೆ ಆಗತ್ತೆ, ಇದು ಕನ್ನಡಕ್ಕೆ ಇಂಥ ತುಂಬ ಉತ್ತಮವಾದಂಥ ಒಂದು ಗುರುತಾಯ್ತಲ್ಲ ಅಂತ ಹೇಳ್ಬಿಟ್ಟು.
ಮೇಡಮ್, ಈ ಕೃತಿಯನ್ನ ಇದು ಮಾಡಿದಾಗ ನೀವು ಅನ್ಕೊಂಡಿದ್ರ ಮೇಡಮ್ ಈ ಪ್ರಶಸ್ತಿ?
ಅಂದ್ರೆ ರೊಮೇನಿಯಾ ಮತ್ತೆ ಕನ್ನಡ ಎರಡು ಭಾಷೆಗೆ ಈ ಬಾರಿ ಸಿಕ್ಕ.
ಇಲ್ಲ, ರುಮೇನಿಯಾ ಶಾರ್ಟ್ ಲಿಸ್ಟ್ ಆಗಿರಲಿಲ್ಲ, ಬೇರೆ ಆಗಿದ್ವು. ಜಾಪನೀಸ್, ಡ್ಯಾನಿಶ್, ಬೇರೆ ಬೇರೆ ಭಾಷೆಗಳು 6 ಶಾರ್ಟ್ ಲಿಸ್ಟ್ ಆಗಿದ್ವು.
ಮೇಡಮ್,
ರೊಮೇನಿಯಾ ಬರಲಿಲ್ಲ. ರೊಮೇನಿಯಾ ಮೊದಲು ಲಾಂಗ್ ಲಿಸ್ಟ್ ಆಗಿತ್ತಷ್ಟೇ.
ಈ ಪ್ರಶಸ್ತಿಗೆ ನೀವು ಇದು ಮಾಡಿದಾಗ ನೀವು ಅಂದ್ಕೊಂಡಿದ್ರ ನಮಗೆ ಬರುತ್ತೆ ಅಂತ? ಸಹಜವಾಗಿ ಎಲ್ಲರಿಗೂ ಒಂದು ಕುತೂಹಲ ಅನ್ನೋದು ಇರುತ್ತೆ ಸರ್, ಒಂದು ಆ ಸಂಭ್ರಮ ಈಗ.
ಇಲ್ಲ, ನಾನು ಭಾಳ ನಿರ್ಲಿಪ್ತಳಾಗಿದ್ದೆ ಅದ್ರ ಬಗ್ಗೆ. ಮೊದಲು ಅಲ್ಲಿ ಹೋದ್ಮೇಲೆ ಕನ್ನಡದವ್ರ ಉತ್ಸಾಹ ನೋಡ್ಬಿಟ್ಟು ಅಯ್ಯೋ ಇದು ಯಾಕೆ ಹಿಂಗಾಗ್ತಾ ಇದೆ, ಹೆಂಗಾದ್ರೂ ಮಾಡಿ ಪಡೀಲೇಬೇಕು ಅಂತ ಅನ್ನಿಸ್ಬಿಡ್ತು.
ಹಾ ಹಾ ಬಂದಂತ ಆ
ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ನನ್ನ ಕನಸಿನ ರಾಣಿ ನೀನೇನೆ.
DCP ma'am.
DCP.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ.
ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ
ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.